ಎಲ್ರಿಗೂ ನಮಸ್ತೆ. ನಾನಿವತ್ತು ಹುರುಳಿಕಾಳು ಉಪಯೋಗಿಸ್ಕೊಂಡ್ಬಿಟ್ಟು ಹೆಲ್ದಿ ಆ್ಯಂಡ್ ಟೇಸ್ಟಿ, ಬಾಯಲ್ಲಿ ನೆನೆಸ್ಕೊಂಡ್ರೆ ನೀರು ಬರುತ್ತೆ ಅಂತ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಣ. ಇದು ಜ್ವರಕ್ಕೆ, ಒಣ ಕೆಮ್ಮಿಗೆ ತುಂಬಾ ಒಳ್ಳೆಯದು. ಮತ್ತು ಈ ನರ್ವ್ಸ್ಗೆಲ್ಲ ಹುರುಳಿಕಾಳು ದಿವ್ಯೌಷಧ ಇದ್ದಂಗೆ. ಒಂದು ಆ ಥರ ಒಂದು ಹುರುಳಿಕಾಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಣ. ಹುರುಳಿಕಾಳನ್ನು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಬಿಟ್ಟು ತೊಳ್ಕೊಂಬಿಡೋಣ, ಕ್ಲೀನಾಗಿ ತೊಳ್ಕೊಳ್ಳೋಣ. ಕುಕ್ಕರಿಗೆ ತೊಳೆದಿರೋ ಹುರುಳಿಕಾಳು ಹಾಕ್ಕೊಂಬಿಡೋಣ. ಇದು ಒಂದು 4 ಜನಕ್ಕೆ ಆಗುತ್ತೆ, 4ರಿಂದ 5 ಜನಕ್ಕೂ ಆಗುತ್ತೆ. ಒಂದು 1/4 kg ಇದೆ. ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಬಿಡೋಣ. ನೆನೆಸಿ ಹಾಕ್ತಾರೆ, ಹಾಗೆಯೇ ಬೇಯುತ್ತೆ ಒಂದು 3 ವಿಷಲ್ಲಿಗೆ. ಉಪ್ಪನ್ನು ಇವಾಗಲೇ ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಮುಚ್ಚಳ ಹಾಕಿ ಒಂದು 3ರಿಂದ 4 ವಿಷಲ್ಲು ಕೂಗ್ಸ್ಕೊಂಬಿಡೋಣ. ಮೆತ್ತಾಗ 3 ವಿಷಲ್ ಆಯಿತು. ಹುರುಳಿಕಾಳು ಇಳಿಸಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಒಂದು ದೊಡ್ಡ ಗಡ್ಡೆ ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು ಫ್ರೈ ಮಾಡೋಣ. ಒಂದೆರಡು ಟೊಮೊಟೊನೂ ಇದೆ. ಇದನ್ನು ಹುರುಳಿಕಾಳು ಬೇಯಿಸ್ಬೇಕಾದ್ರೆ ಬೇಯಿಸ್ಕೊಂಡು ಹಾಕ್ಬೋದು, ಹಾಗೇನೂ ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ ಹುರಿದು ಹಾಕಿದರೆ. ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆಗ್ತಾ ಇದೆ. ಇವಾಗ ಸ್ವಲ್ಪ ಒಂದು ಎಸ್ಲು ಕರಿಬೇವನ್ನು ಹಾಕ್ಕೊಂಬಿಡೋಣ. ಕರಿಬೇವನ್ನು ತುಂಬ ಟೇಸ್ಟ್ ಆಗುತ್ತೆ. ಕರಿಬೇವು ಒಂದೆರಡು ಎಸ್ಲು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಒಂದು 10ರಿಂದ 15 ಮೆಣಸಿದೆ, ಸ್ವಲ್ಪ ಜೀರಿಗೆ ಹಾಗೆಯೇ ಒಣ ಮೆಣಸಿನ್ಕಾಯಿನೂ ಹಾಕ್ಕೊಂಬಿಡೋಣ. ಖಾರಕ್ಕೆ ತಕ್ಕಂಗೆ 10ರಿಂದ ಒಂದು 14 ಮೆಣಸಿನ್ಕಾಯಿ ಇದೆ. ಇಷ್ಟನ್ನು ಹುರ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಟೊಮೊಟೊ ನಮಗೆ ಚೆನ್ನಾಗಿ ಫ್ರೈ ಆಗಬೇಕು, ಆ ಥರ ಇದೆ ನೋಡಿ. ಈ ಥರ ಟರ್ನ್ ಮಾಡಿದರೆ ತುಂಬ ಚೆನ್ನಾಗಿ ಟೊಮೊಟೊನು ಫ್ರೈ ಆಗಿದೆ ನಮಗೆ. ಇವಾಗ ಸ್ವಲ್ಪ ಕಾಯಿ ಸೇರಿಸ್ಬಿಡೋಣ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಕಾಯಿ ಇವಾಗೇ ಕಾಯೇನು ಹುರಿಯೋದು ಬೇಡ, ಕಾಯಿ ಸ್ವಲ್ಪ ಹಾಕಿದ್ದೀನಿ, ತುಂಬ ಕಾಯಿ ಏನು ಬೇಡ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡೋಣ. ಹುರುಳಿಕಾಳನ್ನು ಬೆಂದಿದೆ ನೋಡೋಣ. 3 ವಿಷಲ್ ಹಾಕ್ಸಿದ್ದೆ. ಕೆಲವೊಂದು ಸಲ ಒಳ್ಳೆ ಹುರುಳಿಕಾಳಾದರೆ ತುಂಬ ಚೆನ್ನಾಗಿ ಬೇಯುತ್ತೆ, ಹಳೆ ಹುರುಳಿಕಾಳಾದರೆ ನೋಡೋಣ. ಹೊಸ ಹುರುಳಿಕಾಳಾದರೆ ಸ್ವಲ್ಪ 4 ವಿಷಲ್, 4ರಿಂದ 5 ಬೇಕಾಗುತ್ತೆ. ಇದು ಹಳೆ ಹುರುಳಿಕಾಳು, ಹಾಗಾಗಿ 3 ವಿಷಲ್ ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ಈ ಥರ ಹೊಟ್ಟೆ ಹೊಡ್ಕೊಳಂಗೆ ಬೇಯಬೇಕು ಇದೆ. ಈ ಥರ ತುಂಬ ಚೆನ್ನಾಗಿ ಬೆಂದಿದೆ. ಹುರುಳಿಕಾಳು ಎಷ್ಟು ಚೆನ್ನಾಗಿ ಬೇಯ್ತಿತ್ತೋ, ಬಿಟ್ಕೊಂಡು ಅದರೊಳಗಿನ ರಸ ಬಿಡುತ್ತೋ ಅಷ್ಟು ಚೆನ್ನಾಗಿ ಸಾಂಬಾರು ಟೇಸ್ಟ್ ಆಗುತ್ತೆ. ಈ ಥರ ಹೊಟ್ಟೆ ಹೊಡ್ಕೊಳಂಗೆ ಬೆಂದರೆ ಈ ಥರ ನಾವು ರಸ ತುಂಬ ಚೆನ್ನಾಗಾಗುತ್ತೆ, ಸಾಂಬಾರೂ ಟೇಸ್ಟ್ ಆಗುತ್ತೆ. ಚೆನ್ನಾಗಿ ತುಂಬ ಮೆತ್ತ ಬೇಯಿಸ್ಬೇಕು ನಾವು, ಈ ಥರ ಹೊಟ್ಟೆ ಹೊಡ್ಕೋಬೇಕಿದೆ. ಇವಾಗ ಮಸಾಲೆನ ಹುರಿದಿರೋ ಮಸಾಲೆನ ತಣ್ಣಗಾಗಿದೆ. ಈಗ ಹುರಿದಿರೋ ಮಸಾಲೆನೂ ತಣ್ಣಗಾಗಿದೆ, ಹಾಕ್ಕೊಂಬಿಡೋಣ ಜಾರಿಗೆ.
ಸ್ವಲ್ಪ ಕಾಳನ್ನು ಸೇರಿಸ್ಕೊಂಬಿಡೋಣ. ನಮಗೆ ಎಷ್ಟು ನೋಡಿ ಗಟ್ಟಿ ಬೇಕು, ಮುದ್ದೆಗೆ ಅನ್ನಕ್ಕೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಕಾಳು ಹಾಕ್ಕೊಂಬಿಟ್ಟು ಸ್ವಲ್ಪ ನಾವು ಬಸ್ತಿರೋ ರಸನೇ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಹುಣಸೆ ಹಣ್ಣು ನೆನೆಸಿದ್ದು ಇದಕ್ಕೆ ಹಾಕ್ಯಂಡು ರುಬ್ಬೋದು. ನಾವು ಟೊಮೊಟೊ ಹಾಕಿರೋದ್ರಿಂದ ನೋಡಿ ಹಾಕ್ಕೊಳಕ್ಕೆ ಬರುತ್ತೆ. ಹಾಗೆಯೇ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ನುಣ್ಣಗೆ ರುಬ್ಬಿದ್ದೀನಿ. ಇದನ್ನು ನಾವೇನು ಬಸ್ತಿರೋ ರಸಕ್ಕೆ ಹಾಕ್ಕೊಂಬಿಡೋಣ. ಇವಾಗ ಮಿಕ್ಸ್ ಮಾಡಿದ್ದೀನಿ. ಜಾರಿಂದೆಲ್ಲ ಸ್ವಲ್ಪ ನೀರು ತೊಳೆದ್ಬಿಟ್ಟು ಹಾಕಿದ್ದೀನಿ, ನೀರು ಹಾಕ್ಬಿಟ್ಟು ಇವಾಗ ಹುಣಸೆ ರಸ ಹಾಕ್ಕೊಂಬಿಡೋಣ. ನಾವು ಟೊಮೊಟೊನು ಹಾಕಿರೋದ್ರಿಂದ ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಇನ್ನು ಸ್ವಲ್ಪ ಹುಣಸೆ ರಸ ಹಾಕ್ಬಿಟ್ಟು ಉಪ್ಪು, ನಾವು ಕಾಳಿಗೂ ಉಪ್ಪು ಹಾಕಿದ್ವಿ, ಹಾಗಾಗಿ ಉಪ್ಪು ಹಾಕಿ ಬೇಕಂದ್ರೆ ಹಾಕ್ಕೊಳಕ್ಕೆ ಬರುತ್ತೆ. ಇದಕ್ಕೆ ಇವಾಗ ರೆಡಿ ಆಯಿತು. ಒಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ನಾನು ಸಾಂಬಾರಿಗೆ ಒಗ್ಗರಣೆ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದಕ್ಕಿಂತ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ಸ್ವಲ್ಪ ಹಿಂಗನ್ನು ಹಾಕೋಣ. ಹುರುಳಿಕಾಳು ಆದ್ದರಿಂದ ಸ್ವಲ್ಪ ಹಿಂಗನ್ನು ಸೇರಿಸ್ಬಿಟ್ಟು ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಜಜ್ಜಿದ್ದು 4ರಿಂದ 5 ಎಸಳು, ಮತ್ತು 2 ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕ್ಕೊಂಬಿಟ್ಟು ಒಗ್ಗರಣೆ. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ರೆಡಿ ಮಾಡಿರೋ ಸಾಂಬಾರನ್ನು ಹಾಕ್ಕೊಂಬಿಡೋಣ. ಇದು ಒಗ್ಗರಣೆನೂ ಹಾಕಾಗಿದೆ. ಆ ಕಡೆಗೆ ಕುದಿಯೋಕ್ಕೆ ಇಟ್ಬಿಟ್ಟು ಕಾಳು ಒಗ್ಗರಣೆ ಮಾಡ್ಕೊಂಬಿಡಿ. ಒಂದೇ ಒಂದು ತುಣುಕು ಬೆಲ್ಲ, ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಟೇಸ್ಟನ್ನ ಖಾರ ಹುಳಿ ಎಲ್ಲ ಬ್ಯಾಲೆನ್ಸ್ ಮಾಡುತ್ತೆ, ಅದ್ಭುತ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಒಂದೇ ಒಂದು ತುಣುಕು ಬೆಲ್ಲ ಮಾಡಿ ಬೆಲ್ಲ ಹಾಕಿಬಿಟ್ಟು ಕುದಿಯೋಕ್ಕೆ ಇಟ್ಬಿಡೋಣ. ಸಾಂಬಾರು ಕುದೀತಾ ಇದೆ. ಕಾಳು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಕಾದಿದೆ, ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದಿದೆ. ಸ್ವಲ್ಪ ನಾನು ಒಂದು 2 ಒಣಮೆಣಸಿನ್ಕಾಯಿ, ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಬೇಕಂದರೆ ಬರೀ ಒಣಮೆಣಸಿನ್ಕಾಯಿನೇ ಹಾಕ್ಕೋಬೋದು. ಇವಾಗ ಹಾಕೋಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಈರುಳ್ಳಿನೂ ಹಾಕ್ಕೊಂಬಿಡೋಣ. ಈರುಳ್ಳಿ ಹಾಕಿದ್ದೀನಿ. ಇವಾಗ ಒಂದೆರಡು ಎಸ್ಲು ಕರಿಬೇವು ಹಾಕೋಣ. ಫ್ರೆಶ್ ಕರಿಬೇವು ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಉಪ್ಪು ಸೇರಿಸೋಣ. ಈರುಳ್ಳಿ ಬೇಯೋದಕ್ಕೂ ಮತ್ತು ಕಾಳಿಗೂ ಕಡಿಮೆ ಇರುತ್ತೆ, ಹಾಗಾಗಿ ಉಪ್ಪು ಹಾಕಿದ್ದೀನಿ. ಫ್ರೈ ಮಾಡೋಣ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಇದಕ್ಕಿಂತ ಕಡಿಮೆ ಫ್ರೈ ಮಾಡಿದರೆ ಅದನ್ನು ಟೇಸ್ಟ್ ಆಗುತ್ತೆ. ನಮ್ಮಲ್ಲೆಲ್ಲ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ತೀವಿ. ಕೊಬ್ಬರಿ ತುರಿ ಹಾಕೋಣ. ಇದು ಕಾಳು ಉಳಿದ್ರೆ ಹಾಳಾಗುತ್ತೆ ಅಂತ ನಾನು ಒಗ್ಗರಣೆನೆಲ್ಲ ಹಾಕ್ತಾಯಿದ್ದೀನಿ. ಅದು ಹಸಿ ಕೊಬ್ಬರಿ ತುರಿ ತುಂಬಾ ಟೇಸ್ಟ್ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ಅದ್ಭುತ ಟೇಸ್ಟ್ ಕೊಡುವ ಒಂದು 1/4 ಸ್ಪೂನು ಮನೆಯಲ್ಲೇ ಮಾಡ್ತೀವಲ್ಲ ಆ ಸಾಂಬಾರು ಪುಡಿ ಹಾಕ್ಕೊಂಬಿಡೋಣ. ತುಂಬ ತುಂಬ ಟೇಸ್ಟ್ ಕೊಡುತ್ತೆ. ಇವಾಗ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ.
ಕೊಬ್ಬರಿ ತುರಿರೋದ್ರಿಂದ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಬೆಂದಿರೋ ಹುರುಳಿಕಾಳನ್ನು ಹಾಕ್ಕೊಂಬಿಡೋಣ. ಇದು ಅಷ್ಟೇ, ಇದನ್ನು 2ರಿಂದ 3 ನಿಮಿಷ ಮೀಡಿಯಮ್ ಉರಿನಲ್ಲಿ ಇದರ ನೀರಿರುತ್ತಲ್ಲ ಆ ಅಂಶ ಬತ್ತಬೇಕು, ಆ ಥರ ಫ್ರೈ ಮಾಡಬೇಕು. ನಾವು ಫ್ರೈ ಮಾಡಿದಾಗ ತುಂಬ ಕಾಳು ತಿನ್ನೋದಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಫ್ರೈ ಮಾಡೋಣ. ಇದು ಹುರುಳಿಕಾಳಲ್ಲಿರುವ ನೀರಿನ ಅಂಶ ಎಲ್ಲ ಬತ್ತಬೇಕು. ಹಾಗೆ ಫ್ರೈ ಮಾಡಿದರೆ ನಾವು ಕೊಬ್ಬರಿ ತುರಿ ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ವಲ್ಲ, ತುಂಬ ತುಂಬಾ ಟೇಸ್ಟ್ ಆಗುತ್ತೆ. ಅದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಅದೇ, ಸ್ವಲ್ಪ ಮನೇಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿದರೆ ಕಾಳು ಇದು ಯಾವ ಥರ ಮಾಡಿದಾರಪ್ಪ ಅನ್ಕೋಬೇಕು, ಅಷ್ಟು ಅಷ್ಟು ಅದ್ಭುತ ಟೇಸ್ಟ್ ಇರುತ್ತೆ. ಇವಾಗ 3ರಿಂದ 4 ನಿಮಿಷ ಸಣ್ಣ ಉರಿನಲ್ಲಿ ಫ್ರೈ ಮಾಡಿದೆ. ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ಸಾಂಬಾರು ಇವಾಗ ತಾನೇ ಆಫ್ ಮಾಡಿದ್ದೀನಿ. ಇವಾಗ ಕಾಳನ್ನು ಹಾಕ್ಕೊಂಬಿಡೋಣ. ತುಂಬ ತುಂಬಾ ಟೇಸ್ಟು, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಷ್ಟು ಅದ್ಭುತ ಈ ಊಟ ಅಂದ್ರೇ. ಇವಾಗ ಕಾಳನ್ನು ಹಾಕ್ಕೊಂಡಿದ್ದೀನಿ. ಕಾಳು ಅದ್ಭುತ, ಸಾಂಬಾರು ಅದ್ಭುತ, ಇದು ಹೇಳೋಕ್ಕೆ ಆಗಲ್ಲ. ಮಾಡ್ತಾಯಿದ್ರೆ ಈ ಸಾಂಬಾರು ಮಾಡಬೇಕಂತ ನೆನೆಸ್ಕೊಂಡಾಗ್ಲೇ ಬಾಯಲ್ಲಿ ತುಂಬ ನೀರು ಬರುತ್ತೆ. ಇದು ಈ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂಥ ಸಾಂಬಾರು. ಜ್ವರ, ಒಣ ಕೆಮ್ಮು ಏನಿದ್ರು ಎಷ್ಟೋ ಜನ ಕೊರೋನಾ ಟೈಮಲ್ಲೂ ಸಹ ಇಂಥ ಸಾಂಬಾರಲ್ಲೇ ಜ್ವರ ವಾಸಿ ಮಾಡ್ಕೊಂಡಾರೆ. ಒಂದು ಟ್ಯಾಬ್ಲೆಟು, ರಾಗಿ ಮುದ್ದೆ, ಈ ಥರ ಹುರುಳಿಕಾಳು ಸಾಂಬಾರು, ಹುರುಳಿ ಕಟ್ಟನ್ನೇ ಊಟ ಮಾಡ್ಕೊಂಡು ಅಷ್ಟು ಅದ್ಭುತ. ಅದು ರುಚಿಯಂತೂ ಹೇಳೋಕ್ಕೆ ಆಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.